ನಾವ್ ಎಲ್ಲಿಗೆ ಹೋಗ್ಬೇಕು, ಯಾರಿಂದ ಚಪ್ಪಾಳೆ ತಗೊಳ್ಬೇಕು, ಆ ಚಪ್ಪಾಳೆ ತಗೊಂಡು ನಾವು ಹೋಗ್ತಾ ಇರ್ತೀವಿ ಅಂತ.
ಎಲ್ಲಿಗೆ ದನ ಮೀಸಕ?
ಸಭಾಧ್ಯಕ್ಷರೇ, ರಾಜ್ಯದ ಜನತೆಗೆ ಒಂದು ವಿಚಾರ ಹೇಳಕ್ ಬಯಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಅನ್ಕೊಂತಾ ಇದ್ದಾರೆ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಂತ. ನಾನ್ ಹೇಳಕ್ ಬಯಸ್ತೇನೆ, ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಲ್ಲ, ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು. ಸಭಾಧ್ಯಕ್ಷರೇ, ಯಾಕೆ ಅಂತ ಹೇಳ್ತೀನಿ. ಕೊಟ್ಟಿರೋ 50 ಲಕ್ಷದಲ್ಲಿ 18% GST, 13% income tax, 4% cess, 52% Nirmala Sitharaman madam ಅವ್ರಿಗೆ ಹೋಗೋದ್ರಿಂದ ನಿಜವಾದ ಬಿಗ್ ಬಾಸ್ ವಿನ್ನರ್ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಅಂತ ನಾನು ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ. ಪಾಪ ಮಂಡ್ಯದ ಹುಡುಗರಿಗೆ ಹೋಗೋದು ಬರೀ 48%. ಅಂದ್ರೆ ಟ್ಯಾಕ್ಸೇಷನ್ ಸಿಸ್ಟಮ್ ಯಾವ ತರ ಕಾಮನ್ ಮ್ಯಾನ್ಗೆ ಸಮಸ್ಯೆ ಆಗ್ತಿದೆ ಅಂತ.
ಟ್ರೋಲ್ ಮಾಡಿದ್ರು ಏನ್ ಸಿಕ್ತೀಗ? ನಾವ್ ಯಾರಿಂದ ಚಪ್ಪಾಳೆ ತಗೋಬೇಕಿತ್ತು ಇಡೀ ಸೀಸನ್ದು ನಾವು ತಗೊಂಡು ಬಂದಾಯ್ತು.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ತಿಳ್ಕೊಂಡು ಓಡೋಗೋದು ಮಾಡ್ತಾರೆ. ನಾನು ಸಿಂಗಲ್ ಮ್ಯಾನ್. ಯಾಕಂದ್ರೆ ಫಿನಾಲೆ ದಿನ ಅದ್ರಲ್ಲಿ ಆಚೆ ಬಂದಿದ್ರಲ್ಲಿ 80% ಜನ ನನಗೋಸ್ಕರ ಬಂದಿದ್ದು. ಅಂದ್ರೆ ನನ್ನ ಪ್ರೀತಿಗೋಸ್ಕರ ಅಲ್ಲ, ನನ್ ಒಡೆಯಕ್ಕೋಸ್ಕರ.
ಪ್ರಥಮ ಅವ್ರ ಜೊತೆ ಇದ್ದೀನಿ. ಜೈ ಡಿ ಬಾಸ್.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ಈ ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ. ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು.
ಅಲ್ಲಿ ಲೀಲಾವತಿಯವರು ಹಸುನಿಗಿದ್ದಾರೆ ಹಾಕರೆ ಜೈ ಡಿ ಬಾಸ್ ಅಂತ ಹಾಕ್ತಾರೆ. ಸಿದ್ದರಾಮಯ್ಯ ಶಿಲಾನ್ಯಾಸ ಅಂತ ಹಾಕಿದ್ರೆ ಜೈ ಡಿ ಬಾಸ್. ಇವತ್ತು ಉಪಮುಖ್ಯಮಂತ್ರಿ ಬಾಗಿನ ಅರ್ಪಿಸಿದ್ರು ಕಾವೇರಿಗೆ, ಜೈ ಡಿ ಬಾಸ್. ಮೊನ್ನೆ ನಾವು ಮನೆ ನಾಯಿ ಸತ್ತೋಯ್ತು, ಜೈ ಡಿ ಬಾಸ್. ನಮ್ ಬೀದಿಲ ನಾಯಿ ಮರಿ ಹಾಕೈತೆ, ಜೈ ಡಿ ಬಾಸ್.
ಹಾಮ ಕಟ್ಟಡಂ ಖಂಡಂ ಸತೀಶ್, ಆ ಗಿಲ್ಲಿಗೆ ಏನೋ ಹಾಕಿದ್ದಲ್ಲ ಚಾಲೆಂಜ್, ವಿನ್ ಆಗ್ಬಿಟ್ರೆ ಕಾಲ್ದಡಿ ನುಸಿತೀನಿ ಅನ್ಬಿಟ್ಟು ಈಗ ಕೇಳ್ದವ್ರಿಗೆಲ್ಲ ಜೈಲ್ಗೆ ಹಾಕಿಸ್ತೀನಿ ಅಂತೀಯಾ? ಹಾ ಸರ್, ನೀವು ಹೇಳಿದ್ರಿ ಕಾಲ್ದಡಿ ನುಸಿತೀನಿ ಅಂತ, ಕೇಳ್ದವ್ರಿಗೆಲ್ಲ ನೀವು ಜೈಲ್ಗೆ ಹಾಕ್ಸನಂತೆ, ಅದು ಕುಡ್ದಾಗ ಅಂದೆ ಅಂತೆ, ಕುಡ್ದಾಗ ಬಗ್ಬಿಡಿ. ಈಗ ನೀನು ಒಂದು ಹೆಣ್ಣಿಗೆ ಹೋಲ್ಸಿದ್ಯಾ ನಿನ್ನ ಕಾಲು ಬಣ್ಣನ, ಅದಕ್ಕೆ ನಮ್ ಲಾಯರ್ ನಿನಗೆ ಕೊಡ್ತಾವ್ರೆ ನೋಡು.
ನಾನು ಹೇಳದ್ ನಿಜ. ಹುಟ್ಟನೆ ಮೇಡಮ್, ನನ್ ಕಾಲ್ ಕಲರ್ ಒಂದು ಹುಡುಗಿ ಬರಲ್ಲ ಮೇಡಮ್, ಕಲರ್ ಅಷ್ಟು ಬೆಳಗಿದೆ.
ಈ ತರ ಏನಾದ್ರೂ ಹೆಣ್ಮಕ್ಳ ಬಗ್ಗೆ ತಪ್ಪಾಗಿ ಮಾತಾಡ್ತು ಅಂತಂದ್ರೆ ಏನಾಗುತ್ತೆ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ರು. ಈ ಹೇಳಿಕೆ ಬಂದ್ಬಿಟ್ಟು ಕಲರನ್ನ ಹೋಲಿಸ್ಕೊಂಡು ತನ್ನನ್ನು ತಾನು ಶ್ರೇಷ್ಠ, ಹೆಣ್ಮಕ್ಳೆಲ್ಲ ನನಗಿಂತಲೂ ಕೇವಲವಾದ ಬಣ್ಣದಲ್ಲಿದ್ದಾರೆ ಅಂತ ಹೇಳಿ ಬುಲಿಯಿಂಗ್ ಮಾಡಿರೋದಾಗಿರುತ್ತೆ. ಇದಕ್ಕೆ IPC section 509 ಪ್ರಕಾರ ಹೆಣ್ಣು ಮಕ್ಕಳನ್ನ ಅವಮಾನ ಮಾಡಿದ್ದಾರೆ ಅಂತ ಹೇಳಿ 3 ವರ್ಷ ಜೈಲು ಶಿಕ್ಷೆ ಮತ್ತೆ ದಂಡ ಕೂಡ ವಿಧಿಸಲಾಗುತ್ತೆ.
ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಸಿದ್ದರಾಮಯ್ಯ DK Shivakumar ಆಗಲು ಯಾವ ಕೋರ್ಸ್ಗಳುಂಟಯ್ಯ, ನಿಮ್ಮೊಳಗಿರೋ ಫೋರ್ಸ್ ಬೇಕಯ್ಯ ಅಂತ ಹೇಳ್ತಾ ಈ ಅವಕಾಶಕ್ಕೆ ನಮ್ಮ ಸರ್ಕಾರಕ್ಕೆ, ತಮಗೆ, ಮುಖ್ಯಮಂತ್ರಿಗಳಿಗೆ, ವಿರೋಧ ಪಕ್ಷದ ನಾಯಕರಿಗೂ ಧನ್ಯವಾದ ಹೇಳ್ತೀನಿ ಸಭಾಧ್ಯಕ್ಷ.
ಗಿಲ್ಲಿ ಅಲ್ಲ ಅಂದಿದ್ರೆ ಯಾರು ಕಪ್ ತಗೊಂಡು ಹೋಗ್ತಿದ್ರಂತೆ ನಿಮ್ಗೆ ಅನ್ಸುತ್ತೆ?
ನಾನೇ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಜಾಸ್ತಿ ಸುಳ್ಳು ಹೇಳೋರ್ ಹೆಸರು ಹೇಳಿ.
ಪ್ರದೀಪ್.
ಲೇ, ಬರ್ಬೇಡಿ ಅಂದ್ರೆ 100 ಹೀರೋಯಿನ್ ಬರ್ತಾರೆ, ಬರ್ಬೇಡಿ ಅಂದ್ರೆ.
ಅನುಷಾ.
ಯೂಸ್ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯೂಸ್ ಇಲ್ಲ, ಯಾಕೆಂದ್ರೆ ನಾನು ಬಿಗ್ ಬಾಸ್ ಬಂದು ನಾನು ಆಡೋಕ್ಕೆಲ್ಲ ನನ್ಗಾಗಲ್ಲ, ಬೇಕಿದ್ರೆ ಸುಮ್ಮನೆ ಬಂದ್ಬಿಟ್ಟು ಹೋಗ್ಬೋದು.
Naveen.
I don't have a girlfriend. ಇಲ್ಲಿವರೆಗಾಗ್ಲಿ ಈಗಾಗ್ಲಿ ನನಗೆ ಯಾವುದೇ ರೀತಿ ಗರ್ಲ್ ಫ್ರೆಂಡ್ ಇಲ್ಲ.
ಗಿರೀಶ್.
ನನ್ನ 30 ವರ್ಷದ ಜೀವನದಲ್ಲಣ್ಣ, ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು.
ಶ್ರೇಯಸ್.
ಇದು ಪ್ರಿಯಾ ಅನ್ನೋಳು ಮೆಸೇಜ್ ಮಾಡಿರೋದು, ಹಲೋ ಹಲೋ ಹಾಯ್ ಎಲ್ಲ ಪ್ರೂಫ್ ಆಯ್ತು, ಒಂದು ರಿಪ್ಲೈ ಮಾಡಿದೀನ.
ಕೈ ಕೊಡಕ್ಕೆ ಒದ್ದಾಡ್ತಾವ್ರು ಇವರು, ನಾನು ಏನ್ ಕೊಡೋದಿಲ್ಲ ಸರ್.
1.5 ಲಕ್ಷ ರೂಪಾಯಿ ಶರ್ಟು, ನಾನು 1200 ರೂಪಾಯಿ, ಅವ್ರಿಗೂ ನಂಗೂ 100 ರೂಪಾಯಿ ಡಿಫ್ರೆನ್ಸ್ ಇದೆ. ಸೊ ನಿಮ್ಗೆ ಒಳ್ಳೇದಾಗ್ಲಿ ಸರ್. ಅಂಡ್ ಅವರು ಸೋತವ್ರಿಗೆ ಪಾರ್ಟಿ ಕೊಡೋರು.
ಹಾಜರಿ. KH ಮುನಿಯಪ್ಪನವರು, KJ George, Dinesh Gundu Rao. ಅದನ್ನ ಕಾಣ್ತದೆ, ನೀವು ಬೊಬ್ಬೆ ಆಗಿದೆ ಯಾಕೆ ನನಗೆ ಇಲ್ಲಿ ಕಾಣ್ತದೆ ಯಾರು ಇದ್ದಾರೆ ಇಲ್ಲ ಅಂತ ಹೇಳಿ. ಸಿ ಮಹದೇವಪ್ಪ ಇಲ್ಲ, ಕೃಷ್ಣ ಬೈರೇಗೌಡರು ಇದ್ದಾರೆ, ಪ್ರಿಯಾಂಕ ಖರ್ಗೆ ಇಲ್ಲ, ಜಮೀರ್ ಅಹಮದ್ ಇಲ್ಲ, ಈಶ್ವರ್ ಖಂಡ್ರೆ ಇಲ್ಲ, ಪ್ರಕಾಶ್ ಪಟೇಲ್ ಇಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಇಲ್ಲ, MC Sudhakar ಇಲ್ಲ.
ಇನ್ನು ನೀವು ಮೇಲೆ ಮೇಲೆ ಹೋಗ್ಲಿ. ಇದೇ
ಈಗ ಆಲ್ರೆಡಿ ಮೇಲೆ ಇರೋದು ಫಸ್ಟ್ ಫ್ಲೋರ್, ಇದು ಫ್ಲೋರ್ ಇಲ್ಲ ಇಷ್ಟೇ.
ಮೇಲೆ ಮೇಲೆ ಹೋಗ್ತಾ ಇರಿ.
<laughs>
ಏ ಇದೆಲ್ಲ ಯೂತ್ ಕಾಂಗ್ರೆಸ್ನವ್ರು ಸ್ವಲ್ಪ ಸುಮ್ಮನೆ ಇರಿ. ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ದಾರೆ, ದಯವಿಟ್ಟು ಇಷ್ಟ ತನಕಿದ್ರಲ್ಲ ಹಂಗಿರಿ. ನೀವು ಯಾರು ಕೂಗ್ತಾ ಇದಾರ ನಂಗೆ ಗೊತ್ತು, ಸುಮ್ಮನೆ ಇರಿ, ಎಲ್ಲ ಸ್ವಲ್ಪ ಸೈಲೆಂಟ್ ಆಗಿ ಕೇಳಿ. ಈಗ
ಗಿಲ್ಲಿನ ನಾನು ಕರಿತಾ ಇಲ್ಲ
ಸರ್. ಮತ್ತೆ ಗಿಲ್ಲಿ ಗೆದ್ರೆ ಒಂದು ಚಾಲೆಂಜ್ ಮಾಡಿದ್ರಿ,
ಕುಡ್ದ್ಬಿಟ್ಟು ಮಾಡಿದೆ ಸರ್. ಅಲ್ಲ, ಅದು ಕುಡ್ದಾಗ ಸರ್, ಕುಡ್ದಾಗ ಮಾಡಿದೆ.
ಕುಡ್ದಾಗ
ಕಡಿತೈತ ನಿನಗೆ? ನಿಂದ ಎಷ್ಟೈತ ಅಷ್ಟು ನೋಡ್ಕೋ ನನ್ನ ಮಗ ಅವ್ನು.
ಫಸ್ಟ್ A1 ಬಂದು ಯಲಹಂಕ ಗುರು ಅಂತ, ಅವ್ರದನ್ನ ಅರೆಸ್ಟ್ ಮಾಡಿ ಅವ್ರ ಮೊಬೈಲ್ ಎಲ್ಲ ಸೀಸ್ ಆಗಿದೆ, ಅವ್ರದ್ದು ಫೋಲ್ಡ್ ಮೊಬೈಲ್ ಸೀಸ್ ಮಾಡಿಸಿದ್ದೀನಿ. ಅದು
ನಾನು ಎಷ್ಟು ಡೀಲ್ ಮಾಡಿದ್ದೀನಿ, ಇವತ್ತಿಗೂ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ನನ್ನ ಹೆಂಡತಿಗೂ ಗೊತ್ತಿಲ್ಲ.
ಯಾವ ಆಚೆ ಬಂದಿದ್ರಲ್ಲಿ 80% ಜನ ನನಗೋಸ್ಕರ ಬಂದಿದ್ದು, ಅಂದ್ರೆ ನನ್ನ ಪ್ರೀತಿಗೋಸ್ಕರ ಅಲ್ಲ, ನನ್ ಒಡೆಯಕ್ಕೋಸ್ಕರ. ಅವ್ರನ್ನೆಲ್ಲಾರನ್ನೂ
चलिए एक काम कर, 200 रुपए दे और 50 रुपए काट ओवर एक्टिंग के वजह।
ಕೇಸ್ ಹಾಕಿದ್ದೀನಿ. ಅದ್ ಬಿಟ್ಟು ಒಂದು 100 ಜನದ ಮೇಲೆ ಅದರಲ್ಲಿ ಮಂಡ್ಯದಲ್ಲಿ ಒಬ್ಬ ಜಾಸ್ತಿ ಮಾಡ್ತಾ ಇದ್ದಾನೆ, ಅವನ ಮೇಲೆ ಈಗ
ಮಕ್ಕಳ ಬಗ್ಗೆ ಒಂದ್ ಡೈಲಾಗ್ ಹೇಳ್ತಿರ್ತೀನಿ ಯಾವಾಗಲೂ. ಗಂಡು ಮಕ್ಕಳು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ಅನ್ನೋ ಮೂಟೆನ ಹೆಗಲ್ ಮೇಲೆ ಎತ್ಕೊ ಹುಟ್ಟಿರೋರು ನಾವು. ಮೀಸೆ ಬರೋಕ್ಕಿಂತ ಮುಂಚೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಅಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗೋಣ ಅಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗುವ ಅಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ ಆಗೆ ಇರುವ ಅಂದ್ರೆ ಅಲೆಡೋ ಮಗ ಬಂದು ಅಂಕಲ್ ಅಂತ ಕರೀತಾನೆ. ಗಂಡು ಮಕ್ಕಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗ್ನಗ್ತಾ ಬದುಕ್ತಾ ಇರ್ತೀವಿ.
ನನ್ನ ಪ್ರಕಾರ ಅಯೋಧ್ಯೆಯಲ್ಲಿ ರಾಮನ ಮಂದಿರ ಕಟ್ಟೋದ ಅಷ್ಟೇ ಅಲ್ಲ ದೇಶ ಪ್ರೇಮ ಅಂದ್ರೆ, ಬಡವನ ಹೊಟ್ಟೆ ತುಂಬಿಸೋದು, ಹಸಿವು ನೀಗಿಸೋದು, ಬಡವನನ್ನ ಒಂದು ಸ್ವಾಭಿಮಾನಿಯಾಗಿ ಬದುಕಕ್ ಪ್ರೇರೇಪಿಸೋದು. ಸಭಾಧ್ಯಕ್ಷರೇ, ಈ ಸಂದರ್ಭದಲ್ಲಿ ಹೇಳ್ತೀನಿ, ನನ್ನ ಪಾಲಿನ ಶ್ರೀರಾಮಚಂದ್ರ ನನ್ನ ಎಡಭಾಗದಲ್ಲಿರುವ ಎದೆಯಲ್ಲಿರುವವರು, ನಿಮ್ಮ ಬಲಭಾಗದಲ್ಲಿ ಕೂತಿರೋ ಸಿದ್ದರಾಮಯ್ಯನವರು ನನ್ನ ಪಾಲಿನ ಶ್ರೀರಾಮಚಂದ್ರ ಅಂತ ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ. ಯಾಕೆ ಅಂದ್ರೆ ಬಡವರ ಹೊಟ್ಟೆ ತುಂಬಿಸ್ತಿರೋ ರಾಮ ಸಿದ್ದರಾಮಯ್ಯ ಅನ್ನರಾಮ ಅಂತ ಹೇಳಕ್ ಬಯಸ್ತೀನಿ.
ರಕ್ಷಿತಾ ಅವರು ನಿಮ್ಮ ಹೆಸರನ್ನ ತಪ್ಪಾಗಿ ಹೇಳ್ತಾರೆ, ಕರಿಬಸಪ್ಪ ಅನ್ನೋದನ್ನ ಕರಿಬೇ ಸೊಪ್ಪು ಅಂತ ಹೇಳ್ತಾರೆ. ಅದು ಸಿಕ್ಕಾಪಟ್ಟೆ ಟ್ರೋಲ್ ಆಯ್ತು.
ಅದಕ್ಕೆ ಹೋಗ್ಬಿಟ್ಟು ಕರಿಬೇವು ಸೊಪ್ಪು ಅಂತ ಹೇಳಿದ್ರು. ಆ ಕರಿಬೇವು ಸೊಪ್ಪು ಅನ್ನೋದೇ ಒಂದು ಟ್ರೆಂಡಿಂಗ್ ಆಗಿದೆ. ರಕ್ಷಿತಾ ನನಗೇನ್ ಬೇಜಾರಿಲ್ಲ.
ನಿಮ್ಗೇನ್ ಬೇಜಾರಿಲ್ಲ ಸರ್?
ಸ್ಪೆಷಲ್ thanks ಹೇಳ್ತೀನಿ ರಕ್ಷಿತಾಗೆ, ಯಾಕಂದ್ರೆ ಜನಗಳು ಮರ್ತೋಗಿದ್ರು ಕರಿಬೇವು ಸೊಪ್ಪನ್ನ. ಕರಿಬೇವು ಸೊಪ್ಪಿಂದ ಇವತ್ತಿನ ದಿನ ಜನಗಳು ಒಂದು ನೆನ್ಸ್ಕೊಳ್ತಾರೆ ಮಾಡಿದ್ದಾರೆ. ಸ್ಪೆಷಲ್ thanks Rakshita ಅವ್ರಿಗೆ.
ನಿಮ್ಗೆ ಯಾವತ್ತೂ ಅನ್ಸೇ ಇಲ್ವಾ ಇದು ಗಿಲ್ಲಿಗೆ ನನ್ನ ಮೇಲೆ ಕ್ರಶ್ ಇದೆ ಅಂತ ಅನ್ಸೇ ಇಲ್ವಾ? ಅದು ಬರೀ ತುಂಟಾಟ ಅಂತ ಅನ್ಸಿದ್ಯಾ ಅಂತ ಹೇಳಿ?
ಯಾಕಂಗ
ಸೀರಿಯಸ್ಲಿ ಅನ್ಸೇ ಇಲ್ಲ ತುಂಟಾಟ ಅಂತ ಅನ್ಸ್ತಾ ಕ್ರಶ್ ಅಂತ ಅನ್ಸುತ್ತೆ?
ಇಲ್ಲ, ಕ್ರಶ್ ಆತರ. ಆಮೇಲೆ ಅವನಿಗೆ ಕ್ರಶ್ ಇವಾಗ ಅದೇ ಏನ್ ಹಂಗಂದ್ರೆ ಅಂತ ಕೇಳಿದೆ ನನಗೆ, ಏನ್ ಕ್ರಶ್ ಅಂದ್ರೆ ಏನು ಅಂತ. ಹಿಂಗ್ ಸುಮ್ನೆ ಹೆಂಗೆ ಜನರಲ್ ಆಗಿ ನಾವೇನೋ ಕಾನ್ವರ್ಸೇಷನ್ ಮಾಡ್ಬೇಕಾದ್ರೆ ಏನ್ ಕ್ರಶ್ ಅಂದ್ರೆ ಏನು ಅನ್ನೋ ತರ. ಸೊ
ಬನ್ನಿ ಫ್ರೆಂಡ್ಸ್, ಇವತ್ತು ಅನ್ನ ಶುರು ಹಚ್ಕೊಂಡವ್ರೆ ಏನೋ ಹೇಳ್ತಾವ್ರೆ ಕೇಳೋಣ, ಆಮೇಲೆ ಕಮೆಂಟ್ಸ್ ಓದೋಣ.
ಎಲ್ಲೋ ಈ ಕಡೆ ಗಿಲ್ಲಿ ನಾನು ಬಡವ ಅಂತ ಹೇಳ್ಕೊಂಡಿಲ್ಲ.
ಹೇಳ್ಕೊಳ್ಳೋದು ಬೇಡ, ತೋರ್ಸ್ಕೊಂಡಿದ್ದಾರೆ ತಾನೆ. ನಾನೊಂದು ಬರೀ ಬನಿಯನ್ ಹಾಕೊಂಡು ಚಡ್ಡಿಲಿದ್ರೆ ನೀವೇನು ಶ್ರೀಮಂತ ಅಂತೀರಾ ನನ್ನ? ಅವ್ರದ್ದು ನಾನು ಕೇಳ್ಪಟ್ಟೆ, MG Hector ಗಾಡಿ 24 ಲಕ್ಷ ಇದೆ ಹೊಸ ಗಾಡಿಗೆ. ಈಗ ಸೆಕೆಂಡ್ ಹ್ಯಾಂಡ್ ಅಂತ ಅನ್ಕೊಳ್ಳೋಣ, ಒಂದು 15 ಲಕ್ಷ ಮೇಲೆ ಗಾಡಿ ಇರ್ಬೋದು. ಅದ್ರಲ್ಲಿ ಓಡಾಡ್ತಾರೆ, ಹೆಂಗೆ ಬಡವ ಓಡಾಡ್ತಾನೆ ನನ್ನ ಹಾಗೆ.
ಚಲಿಯೇ ಶುರು ಕರ್ತೆ ಹೈ.
ನಿನ್ನ ಜೆಂಟಲ್ ಮ್ಯಾನ್ ಅನ್ಕೊಂಡಿದ್ದೆ, ನೀನ್ ನೋಡದೆ ಮೆಂಟಲ್ ಮ್ಯಾನ್ ತರ ಆಗ್ತಿದ್ಯಾ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಪ್ಪಿ ತಪ್ಪಿ ಒಂದೇ ಕಡೆ ಬಂದಿಯಾ ಮಗನೇ.
ಚೆನ್ನಾಗಿ ಗೈಬೇಕು.
ಮಾನಸಿಕ ನಂಬರ್ 1 ಅಶ್ವಿನಿ ಅಂಡ್ ಮಾನಸಿಕ ಪ್ರೋ ಧ್ರುವನ್ ಕೆಜೈ. ಇಲ್ಲೋ ಬಿಟ್ಟಿದ್ದು ಕುಡಿದ್ಬಿಟ್ಟವನೆ. ಹೋಗಲೇ ಸಂಗಬುಲ್ಲ.
ವೇಸ್ಟ್ ಮಾಡಿಸ್ಕೋ, ವೇಸ್ಟ್ ಆಫ್ ಇಂಡಿಯಾ.
ಹೊರಗಡೆ ಬಂದರೂ ನಗವಲ್ಲಿ ಬುದ್ಧಿ ಬಿಟ್ಟಿಲ್ಲ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಹಂಗಾರೆ ಸೋನು ಗೌಡ ಬಡವೀನಾ? ನೀನು ಜುಟ್ಟು ಬಿಟ್ಟಿದ್ದಾಗ ಅಂತ ಹೇಳಿ ನಿನ್ನನ್ನು ಹೆಣ್ಣು ಅನ್ನಕ್ಕಾಗುತ್ತಾ? ಎಂತ ಸಾವು ಮಾರ್ರೆ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಲೋ, ನೀನ್ ಕಾಚದಲ್ಲಿ ಬಂದಿದ್ರೆ ಅವನಿಗಿಂತ ಬಡವ ಅಂತ ನಿನ್ನೆ ಗೆಲ್ಲಿಸ್ತಿದ್ವಿ.
ಲೋ ಮಂಗು ಒಟ್ಟಿದೆ, ಹಾಗಾದ್ರೆ ನೀನು ಸಂಗಮ್ ತರ ಆಡ್ತೀಯ? ಹಾಗಿದ್ರೆ ನೀನು ನಿಜವಾಗ್ಲೂ ಸಂಗನ? ಏತಕ್ಕೆ ಕೇಳ್ದೆ ಅಂದ್ರೆ ಡಮಾಲ್ ಮೇಲ್ಡಕ್ಕ ಈ ಮೋದೇವಿಗೆ ಉರಿ ಬಿದ್ದಿರೋದು ಪಕ್ಕ.
ಲೈಕ್, ಫಾಲೋ, ಪೂಛೋ.